ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಅದ್ಭುತವಾದಂಥ ಒಂದು ಪ್ರಶ್ನೆ ಬಂದಿದೆ. ಏನದು ಅಂದರೆ, ಗುರುಗಳೇ, ಹಿತಮಿತವಾದ ಆಹಾರವನ್ನು ಸೇವನೆ ಮಾಡಬೇಕು, ಹಿತಮಿತವಾದ ಶಾರೀರಿಕ ವ್ಯಾಯಾಮವನ್ನು ಮಾಡಬೇಕು, ಹಿತಮಿತವಾಗಿ ಮಾತಾಡಬೇಕು, ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ ಅಂತ ಹೇಳಿದ್ದಾರೆ. ಏನಕ್ಕೆ ನನಗೆ ಈ ಪ್ರಶ್ನೆ ಇಷ್ಟ ಆಯಿತು ಅಂದರೆ, ಹಿತಮಿತವಾದ ಆಹಾರ, ಹಿತಮಿತವಾದ ಸರಳ ವ್ಯಾಯಾಮ, ಹಿತಮಿತವಾದ ಮಾತುಕತೆ ಯಾರು ಆಡಬೇಕು ಅನ್ನೋದು ಪ್ರಶ್ನೆ ಇಲ್ಲಿ. ಯಾರೊಬ್ಬರು ಮನುಷ್ಯರು, ಡಾಕ್ಟ್ರು ಒಬ್ರಿಗೆ ಏನೋ ಹೇಳಿರ್ತಾರೆ, ನೀವು ಹಿತಮಿತವಾದ ಆಹಾರವನ್ನು ಸೇವನೆ ಮಾಡಬೇಕು ಅಂತ. ಯಾರಿಗೆ ಹೇಳ್ತಾ ಇದ್ದಾರೆ, ಯಾರು ಕೇಳ್ತಾ ಇದ್ದಾರೆ, ಎಲ್ಲಿ ಹೇಳ್ತಾ ಇದ್ದಾರೆ, ಇದು ಬಹಳ ವಿಷಯ, ಮೂಲವಾದ ಮುಖ್ಯವಾದ ವಿಷಯ. ಇದನ್ನು ತಿಳ್ಕೊಳ್ಳೋದಿಲ್ಲ. ಒಬ್ಬ ಕೂಲಿ ಕೆಲಸ ಮಾಡೋನು, ರೋಡ್ ಅಗಿಯೋನು ಹಿತಮಿತವಾದ ಆಹಾರ ಮಾಡಿದ್ರೆ ಅವನು ಎಷ್ಟು ವರ್ಷ ಬದುಕಿರ್ತಾನೆ? ಅವನು ಶಾರೀರಿಕವಾಗಿ ಎತ್ತು ಹೊಡಿತಾನೆ, ಗುದ್ದಲಿ ತಗೊಂಡು ಸನ್ಕೆ ಪಿಕಾಸೆ ಇದನ್ನೆಲ್ಲ ತೆಗೆದು ಶಾರೀರಿಕವಾಗಿ ಕಷ್ಟಪಡಬೇಕು. ನಾನು ಕುಂತ್ಕೊಂಡು ಕೆಲಸ ಮಾಡೋದು, ನನಗೆ 2 ಚಪಾತಿ ಸಾಕು, ಒಂದು ದಿವಸ ಪೂರ್ತಿ ಬೇಕಾದರೆ 2 ಚಪಾತಿಯಲ್ಲಿ ಬದುಕಿರ್ತೀನಿ. ಪಾಪ ಅವನಿಗೆ 2 ಚಪಾತಿ ಕೊಟ್ಟರೆ ಎಲ್ಲಿಂದ ಬದುಕ್ತಾನೆ? ಅವನು ಎಷ್ಟು ವರ್ಷ ಬದುಕ್ತಾನೆ? ಅವನು ಒಳ್ಳೆ 6 ಪ್ಯಾಕ್ ಜಿಮ್ಗೆ ಹೋಗ್ದಿರನ್ನೇ ಅವನು ಮಾಡೋ ಕೆಲಸದಲ್ಲಿ ಅವನು ಶಾರೀರಿಕವಾಗಿ ಬಹಳ ಬಲಿಷ್ಠನಾಗಿದ್ದಾನೆ. ಅವನಿಗೆ ಹಿತಮಿತವಾದ ಆಹಾರ ಮಾಡು ಅಂದರೆ ಅವನು ಬದುಕೋದಾದ್ರೆ ಹೇಗೆ ಹೇಳಿ? ಮೊದಲು ಯಾವುದೇ ವಿಷಯವನ್ನು ನೀವೆಲ್ಲ ನಿಮ್ಮ ಕಿವಿಯಿಂದ ಆಲಿಸಿದ್ರೆ ಅಥವಾ ಕೇಳಿದರೆ ಅಥವಾ ಎಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದರೆ ಮೊದಲು ಪ್ರಶ್ನೆ ಮಾಡಿ, ಈ ಒಂದು ಪ್ರಶ್ನೆಗೆ ಉತ್ತರ ನನಗ ಬೇರೆಯವ್ರಿಗ, ಯಾರಿಗೆ ಯಾರಿಗೆ ಹೇಳ್ತಾ ಇದ್ದಾರೆ ಹಿತಮಿತವಾಗಿ ಮಾತಾಡುವಂತ? ಒಬ್ಬ ಆ್ಯಂಕರ್ನ ನೀನು ಹಿತಮಿತವಾಗಿ ಮಾತಾಡು ಅಂದರೆ ಎಲ್ಲಿಂದ ಮಾತಾಡೋದಕ್ಕೆ ಸಾಧ್ಯ? ಒಬ್ಬ ಲಾಯರ್ನ ಹಿತಮಿತವಾಗಿ ಮಾತಾಡು ಅಂದರೆ ಹೇಗೆ ಮಾತಾಡೋಕ್ಕೆ ಸಾಧ್ಯ? ಗೆಲ್ಲೋದು ಹೇಗೆ ಸಾಧ್ಯ? ಯಾರು ಮಾತಾಡಬೇಕು, ಯಾರು ಮಾತಾಡಬಾರ್ದು, ಎಲ್ಲಿ ಮಾತಾಡಬೇಕು, ಯಾವಾಗ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇರೆ ಬೇರೆ ಇರ್ತದೆ ಹೊರತು ಎಲ್ಲರಿಗೂ ಒಂದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಂಬಿಡಿ. ಹಿತಮಿತವಾಗಿ ಯಾರಿಗೆ, ಎಲ್ಲಿ, ಯಾವಾಗ, ಹೇಗೆ, ಎಷ್ಟು, ಇದಿಷ್ಟು ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಮಾತ್ರ ಅದು ನಿಮಗೆ ಅಥವಾ ಇನ್ನೊಬ್ರಿಗೆ, ಎಲ್ರಿಗೂ ಅಲ್ಲ. ಇಲ್ಲಿ ಎಲ್ಲ ಪರಿಹಾರ ಮಾರ್ಗಗಳು ಎಲ್ರಿಗೂ ಅನ್ವಯವಾಗೋದಿಲ್ಲ. ಹಂಗೇನಾದರೂ ಅನ್ವಯ ಆಗಂಗಿದ್ರೆ ಈ ಫಿಂಗರ್ ಪ್ರಿಂಟ್ ಭಗವಂತ ಎಲ್ರಿಗೂ ಕಾಪಿ ಮಾಡ್ಬಿಡ್ತಾ ಇದ್ದ. ಇದು ಇನ್ನೊಂದಿಲ್ಲ. ಐರೈಸ್, ಕಣ್ಣಿನ ಒಂದು ಕಿರಣಗಳು, ಆ ಒಂದು ರೇಖೆಗಳು ಬೇರೆ ಬೇರೆ. ಒಬ್ಬೊಬ್ಬ ಮನುಷ್ಯನಿಗೆ 850 ಕೋಟಿ ಜನ, 850 ಕೋಟಿ ಪಾಸ್ವರ್ಡ್ಗಳನ್ನು ಭಗವಂತ ನಿರ್ಮಿಸಿದ್ದಾನೆ.
ಆದ್ದರಿಂದ ಎಲ್ಲರಿಗೂ ಎಲ್ಲ ಪರಿಹಾರಗಳು ಒಂದೇ ಆಗೋದಕ್ಕೆ ಸಾಧ್ಯವಿಲ್ಲ. ಒಬ್ಬೊಬ್ಬರು ಸಮಸ್ಯೆಗಳು ಒಂದೊಂದು ರೀತಿ, ಒಬ್ಬೊಬ್ಬರು ಕಷ್ಟಗಳು ಒಂದೊಂದು ರೀತಿ, ಒಬ್ಬೊಬ್ಬರು ತೊಂದರೆಗಳು ಪಾಪ ಒಂದೊಂದು ರೀತಿ, ಅಡೆತಡೆಗಳು, ಕುಂದುಕೊರತೆಗಳು, ಲೋಪದೋಷಗಳು ಬೇರೆ ಬೇರೆ ರೀತಿ ಇರ್ತವೆ. ಅದನ್ನೆಲ್ಲ ತಿಳ್ಕೊಂಡು ಒಬ್ಬರಿಗೆ ಒಂದೊಂದು ಪರಿಹಾರಗಳನ್ನು ಕೊಡಬೇಕು, ಒಬ್ಬೊಬ್ರಿಗೆ ಒಂದೊಂದು ಮಾರ್ಗದರ್ಶನವನ್ನು ಕೊಡಬೇಕು. ಕೆಲವರು ಗುರುಗಳು ಅನ್ನಿಸ್ಕೊಂಡು ನನಗೆ ಪರಿಚಯ ಇರುವಂಥವ್ರು ಸುಮಾರು ಜನ, ಆತ ನಾನ್ ವೆಜ್ ತಿನ್ನೋದಿಲ್ಲ, ಶುದ್ಧ ಶಾಕಾಹಾರಿ. ಆತ ಯಾರ್ಯಾರು ಬರ್ತಾರೋ ಆತನನ್ನು ಮೀಟ್ ಮಾಡೋದಕ್ಕೆ ಎಲ್ಲರಿಗೂ ಶಾಕಾಹಾರಿಗಳನ್ನಾಗಿ ಮಾಡ್ತಾ ಹೋಗ್ತಾನೆ. ಇನ್ನೊಬ್ಬ ಯಾರ ಗುರು, ಅವನು ಮಾಂಸಾಹಾರಿ. ಆಧ್ಯಾತ್ಮಿಕಕ್ಕೂ ಆಹಾರಕ್ಕೂ ವ್ಯತ್ಯಾಸ ಇಲ್ಲ, ಅದು ಯಾವುದನ್ನು ನಾವು ನೋಡೋ ಅಗತ್ಯ ಇಲ್ಲ. ಅವನು ಮಾಂಸಾಹಾರಿ ಆಗಿರೋದ್ರಿಂದ ಯಾರ್ಯಾರು ಶಾಕಾಹಾರಿ ವ್ಯಕ್ತಿಗಳಿದಾರೋ ಅವ್ರಿಗೆಲ್ಲರಿಗೂ ಅವನು ಮಾಂಸಾಹಾರವನ್ನಾಗಿ ಕನ್ವರ್ಟ್ ಮಾಡ್ತಾವನೆ. ಈಗ ಇವನ್ ತಿನ್ನಲ್ಲ, ಅದಕ್ಕೋಸ್ಕರ ಯಾರಿಗೂ ತಿನ್ನಕ್ ಬಿಡಲ್ಲ. ಇವನ್ ತಿಂತಾನೆ, ಎಲ್ಲರಿಗೂ ತಿನ್ನಿಸ್ತಾನೆ. ಎರಡೂ ಕೂಡ ತಪ್ಪೆ. ತಿನ್ಸೋನದು ತಪ್ಪೆ, ತಿನ್ನಬೇಡ ಅಂತ ಹೇಳ್ದೊಂದು ತಪ್ಪೆ, ಬಿಡಿಸ್ದೊಂದು ತಪ್ಪೆ. ಮತ್ತೆ ಏನ್ ಮಾಡಬೇಕು? ಅದು ಅವರವರ ವೈಯಕ್ತಿಕವಾದ ವಿಚಾರ. ಮನುಷ್ಯನಿಗೆ ಜ್ಞಾನೋದಯ ಅನ್ನೋದು ಒಳಗಡೆಯಿಂದ ಮೂಡಬೇಕೆ ಹೊರತು ಹೊರಗಡೆಯಿಂದ ಮೂಡೋದಕ್ಕೆ ಸಾಧ್ಯವಿಲ್ಲ. ಆ ಜ್ಞಾನೋದಯ ಅನ್ನೋದು ಹೊರಗಡೆಯಿಂದ ಹೇಗೆ ಮೂಡ್ತದೆ ಅಂದರೆ, ಕೆಲವೊಂದು ಸಂದರ್ಭಗಳು ಬಂದಾಗ ಮನುಷ್ಯನಿಗೆ ಆಂತರಿಕವಾಗಿ ಅವನಿಗೆ ಜ್ಞಾನೋದಯ ಆಗುತ್ತೆ, ಹೊರಗಡೆಯಿಂದ ಜ್ಞಾನೋದಯ ಆಗೋದಿಲ್ಲ. ಒಬ್ಬ ಕುಡಿತಾನೆ, ಜನಗಳೆಲ್ಲ ಹೇಳ್ತಾರೆ, ಹೆಂಡತಿ ಹೇಳ್ತಾಳೆ, ಮಗಳು, ಅಮ್ಮ, ಅಕ್ಕ, ಸ್ನೇಹಿತರು, ಅಕ್ಕಪಕ್ಕದ ಮನೆಯವರು, ರಿಲೇಷನ್ ಎಲ್ಲರೂ ಕೂಡ ಹೇಳ್ತಾರೆ ಕುಡಿಯೋದು ಒಳ್ಳೇದಲ್ಲ, ಬಿಟ್ಬಿಡು ಬಿಟ್ಬಿಡು ಅಂತ. ಯಾಕೆ ಬಿಡೋದಿಲ್ಲ? ದುಶ್ಚಟ ಕಲ್ತ್ಕೊಂಡ್ಬಿಟ್ಟಿರ್ತಾನೆ. ಬಟ್ ಎಷ್ಟೋ ಜನ ಕುಡಿಯೋರು ಬಿಟ್ಟಿರೋದನ್ನ ನೋಡಿದ್ದೀನಿ, ಸ್ಮೋಕ್ ಮಾಡೋರನ್ನ ಬಿಟ್ಟಿರೋದು ನೋಡಿದ್ದೀನಿ, ಡ್ರಗ್ಸ್ ತಗೊಳ್ಳೋರನ್ನ ಬಿಟ್ಟಿರೋದು ನೋಡಿದ್ದೀನಿ. ಯಾರೋ ಹೊರಗಡೆಯಿಂದ ಹೇಳಿದ್ರು ಅಂತಲ್ಲ, ಅವನಿಗೆ ಒಳಗಡೆಯಿಂದ ಜ್ಞಾನೋದಯ ಆಗಬೇಕು. ಇಷ್ಟು ಜನ, 100 ಜನ ಹೇಳಿದ್ರು, 1000 ಜನ ಹೇಳಿದ್ರು, 10,000 ಜನ ಹೇಳಿದ್ರು, ಬಿಡಲಿಲ್ಲ. ಯಾವುದೋ ಒಬ್ಬ ವ್ಯಕ್ತಿ, ಭಗವಂತ ಅಂಥ ವ್ಯಕ್ತಿಗಳ ದರ್ಶನವಾದಾಗ, ಅಂಥ ವ್ಯಕ್ತಿಗಳಿಂದ ಮಾತು ಕಿವಿಗೆ ಸೀದ ಮನಮಸ್ತಿಷ್ಕದಕ್ಕೆ ನಾಟದಾಗ, ಅಂಥ ವ್ಯಕ್ತಿಗಳ ಸ್ಪರ್ಶ ಆದಾಗ, ಅಂಥ ವ್ಯಕ್ತಿಗಳು ಅವನ ಜೊತೆ ಒಡನಾಟ, ಸಂಪರ್ಕ, ಸಾನ್ನಿಧ್ಯಕ್ಕೆ ಬಂದಾಗ ಅವನಿಗೆ ಒಳಗಡೆಯಿಂದ ಜ್ಞಾನೋದಯ ಆಗುತ್ತೆ. ಅಂದರೆ ಆ ಜ್ಞಾನೋದಯ ಆಗೋದಕ್ಕೆ ಅದೊಂದು ಬಟನ್ ಬೇಕಾಗಿತ್ತು. ಆ ಬಟನ್ ಯಾವುದೋ ಒಬ್ಬ ವ್ಯಕ್ತಿ ಆದ ಅಥವಾ ವ್ಯಕ್ತಿ ಆದ್ಲು, ಲೇಡೀಸ್ ಇರಬಹುದು, ಜೆಂಟ್ಸ್ ಇರ್ಬೋದು, ಅಥವಾ ಯಾವುದೋ ಒಂದು ಸ್ಥಳ ಅದಕ್ಕೆ ಕಾರಣವಾಯಿತು, ಯಾವುದೋ ಒಂದು ವಸ್ತುಗಳು ಅದಕ್ಕೆ ಕಾರಣವಾಯಿತು. ಒಬ್ಬೊಬ್ರಿಗೆ ಒಂದೊಂದು ರೀತಿ. ಎಲ್ಲೋ ಹೋಗಿ ಒಂದು ಆಶ್ರಮದಲ್ಲಿ ಒಂದು ಕಷಾಯ ಕೊಡ್ತಾರೆ, ಕುಡಿತಾನೆ. ಕುಡಿದಿದ ತಕ್ಷಣವೇ ಅವನಿಗೆ ಜ್ಞಾನೋದಯ ಆಗುತ್ತೆ. ಅವತ್ತಿಂದ ಅವನು ಕುಡಿಯೋದು ಬಿಟ್ಬಿಡ್ತಾನೆ. ಯಾರೂ ಹೇಳಲಿಲ್ಲ ಬಿಟ್ಬಿಡು ಅಂತ. ಇದಕ್ಕಿಂತ ಮುಂಚೆ 1000 ಜನ ಹೇಳೋರು, 10-12 ವರ್ಷದಿಂದ ಹೇಳ್ಕೊಂಡೇ ಬಂದಿದ್ದಾರೆ, ಬಟ್ ಬಿಡಲಿಲ್ಲ. ಈಗ ಯಾರೂ ಹೇಳ್ದೇನೆ ಆ ಕಷಾಯ ಕುಡಿದ ನಂತರ ಅವನು ಇದ್ದಕ್ಕಿದ್ದಂಗೆ ಬಿಟ್ಬಿಟ್ಟಿದ್ದಾನೆ. ಯಾರೋ ಒಬ್ಬ ಒಂದು ದೇವಸ್ಥಾನಕ್ಕೆ ಹೋಗಿದ್ದ. ಆ ದೇವಸ್ಥಾನಕ್ಕೆ ಹೋದ ನಂತರ ಅವನು ಕುಡಿಯೋದನ್ನ ಬಿಟ್ಬಿಟ್ಟ. ದೇವಸ್ಥಾನದಲ್ಲಿ ಪೂಜಾರಿ ಹೇಳಲಿಲ್ಲ, ದೇವ್ರು ಹೇಳಲಿಲ್ಲ.
ಅವನಿಗೆ ಏನೋ ಆ ಸ್ಥಳದಿಂದ ಅವನಿಗೆ ಆ ರೀತಿ ಅನ್ನಿಸ್ತು, ಕುಡಿಯೋದು ಬಿಟ್ಬಿಟ್ಟ. ಇಷ್ಟು ದಿವಸ ಬಾಯಿ ಬಡ್ಕೊಂಡ್ರು, ರಿಯಾಬ್ ಸೆಂಟ್ರಿಗೆ ಹಾಕಿದ್ರು ಕೂಡ, ಯಾರು ಏನೇ ಹೇಳಿದ್ರು ಕೂಡ, ಅವನಿಗೆ ಲಂಚ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಅವನು ಬಿಡೋಕ್ಕಾಗದೇ ಇದ್ದವನು ಇದ್ದಕ್ಕಿದ್ದಂಗೆ ಆ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಬಿಟ್ಬಿಟ್ಟ. ಯಾತಕ್ಕೋಸ್ಕರ ಹೀಗಾಯಿತು? ಯಾಕೆಂದ್ರೆ ಆ ಸ್ಥಳದ ಪ್ರಭಾವ. ಯಾವುದೋ ಒಂದು ಬಂಡೆ ಮೇಲೆ, ಯಾವುದೋ ಒಂದು ಬೆಟ್ಟ ಗುಡ್ಡದ ಮೇಲೆ ಹೋಗಿದ್ದ, ಅಲ್ಲೊಂದು ನೀರಲ್ಲಿ ಮುಳುಗ್ ಬಂದ. ಮುಳುಗ್ ಬಂದ್ಮೇಲೆ ಅವನು ಕುಡಿಯೋದು ಬಿಟ್ಬಿಟ್ಟ. ಯಾರೂ ಹೇಳಲಿಲ್ಲ ನೀನು ಕುಡಿಯೋದು ಬಿಟ್ಬಿಡು ಅಂತ. ಆ ನೀರಲ್ಲಿ ಮುಳುಗಿ ಎದ್ದ ಮೇಲೆ ಅವನಿಗೇನೋ ಒಂದು ರೀತಿ ಜ್ಞಾನೋದಯ ಆಯಿತು. ಇಲ್ಲಿ ನನ್ನ ಹತ್ರ ಬಂದವರು ಸುಮಾರು ಜನ ಹೇಳ್ತಾರೆ, guruji ನಾನು ಮುಂಚೆ ನನ್ನನ್ನು ಭೇಟಿನೇ ಮಾಡಿಲ್ಲ ಅವನು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ಎಲ್ರಿಗೂ ಗೊತ್ತಿದೆ. ಸಾಕಷ್ಟು ಜನ ನೋಡ್ತಾ ಇರ್ತಾರೆ ನನ್ನ ವಿಡಿಯೋಗಳನ್ನು, ಫಾಲೋ ಮಾಡುವಂಥವ್ರು, ಅಭಿಮಾನಿಗಳು, ಭಕ್ತರು, ಪ್ರೀತಿಸುವಂಥವ್ರು, ಗೌರವಿಸುವಂಥವ್ರು, ವಿದ್ಯಾರ್ಥಿಗಳು, ದ್ರೋಣಾಚಾರ್ಯರಂತರ ನನ್ನನ್ನು ಪೂಜೆ ಮಾಡುವಂಥ ಏಕಲವ್ಯಂದಿರು ಬಹಳಷ್ಟು ಜನ ಇದ್ದಾರೆ. ಪಾಪ ಬಂದಾಗ ಒಬ್ಬೊಬ್ರು ಹೇಳ್ತಾರೆ, ಕೆಲವರು ಬರೀ ಫೋನ್ ಮಾಡಿ ಮಾತಾಡ್ತಾರೆ, ನೇರವಾಗಿ ಬಂದಿಲ್ಲ. ಬಟ್ ಬಂದಾಗ ಹೇಳ್ತಾರೆ, ನೀವು ನನ್ನ ಪಾಲಿನ ದ್ರೋಣಾಚಾರ್ಯರು ಅಂತ. ಇದು ಒಬ್ರು ಇಬ್ರು ಮಾತಲ್ಲ, ಸಾಕಷ್ಟು ನೂರಾರು ಸಾವಿರಾರು ಜನದ ಬಾಯಲ್ಲಿ ಕೇಳಿದ್ದೀನಿ. ಸೊ ಈ ರೀತಿ ಯಾರಿಂದನೋ ಒಬ್ಬರಿಂದ ಅದು ಖಂಡಿತವಾಗ್ಲಾಗುತ್ತೆ. ಆದರೂ ಕೂಡ ನಾನು ಹೇಳೋದು, ಅದು ಒಳಗಡೆಯಿಂದನೇ ಬರಬೇಕೇ ಹೊರತು, ತನಗೆ ತಾನು ಮೂಡಿಸ್ಕೊಳ್ಬೇಕೇ ಹೊರತು ಹೊರಗಡೆಯಿಂದ ಬರೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಹಿತಮಿತವಾಗಿ, ಖಂಡಿತವಾಗ್ಲೂ ಹಿತಮಿತವಾಗಿ ಅದನ್ನು ಫಾಲೋ ಮಾಡಬೇಡಿ. ಯಾರಿಗೆ ಅನ್ನೋದನ್ನು ತಿಳ್ಕೊಳ್ಳಿ. ನನಗೆ ಹೇಳ್ತಾವ್ರ, ಬೇರೆಯವ್ರಿಗೆ ಹೇಳ್ತಾವ್ರ, ಅಥವಾ ಅವ್ರು ಹೇಳ್ತಾ ಇರೋದು ನಾನು ಮಾಡುವಂತಹ ವೃತ್ತಿಗೆ ಅಥವಾ ನಾನಿರುವಂಥ ಸ್ಥಾನಮಾನಕ್ಕೆ ಇದು ಹೊಂದ್ಕೊಳ್ಳುತ್ತಾ ಹೊಂದ್ಕೊಳ್ಳೋದಿಲ್ವ? ಅವ್ರು ಹೇಳಿದ ತಕ್ಷಣನೇ ಕೇಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಗಂಡ ಹೆಂಡತಿಗೆ ಇಬ್ರಿಗೂ ಒಂದೇ ಸಮಸ್ಯೆ ಇದ್ರೆ ಗಂಡ ಹೆಂಡತಿಗೆ ಬೇರೆ ಬೇರೆ ಪರಿಹಾರಗಳನ್ನು ಕೊಡ್ತೀನಿ, ನೀನು ಇದನ್ನು ಮಾಡು, ನೀನು ಇದನ್ನು ಮಾಡು ಅಂತ. ಇಬ್ರು ಗಂಡ ಹೆಂಡತಿನೇ, ಶಿವಪಾರ್ವತಿ ಅರ್ಧನಾರೀಶ್ವರ ಅಂತ ಗಂಡ ಹೆಂಡತಿ ಅಂದ್ರೆ, ಆದರೂ ಕೂಡ ಬೇರೆ ಬೇರೆ ಪರಿಹಾರ ಕೊಡ್ತೀನಿ. ಸಮಸ್ಯೆನೂ ಒಂದೇನೆ, ಬೇರೆ ಇಲ್ಲ. ಕಾಯಿಲೆಗಳು ಒಂದೇನೆ, ಆದರೂ ಪರಿಹಾರಗಳು ಬೇರೆ ಬೇರೆ. ಯಾಕೆ ಅಂದ್ರೆ ಹೆಣ್ಣಿನ ದೇಹ ರಚನೆ, ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ ಬೇರೆ. ಗಂಡಿನ ದೇಹ ರಚನೆ, ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ ಬೇರೆ. ಇಬ್ಬರು ಆಲೋಚಿಸುವಂಥ ರೀತಿ ನೀತಿ ಬೇರೆ ಆಗಿರೋದ್ರಿಂದ ಇಬ್ರಿಗೂ ಬೇರೆ ಬೇರೆ ಪರಿಹಾರಗಳನ್ನು ಕೊಡಬೇಕಾಗುತ್ತೆ. ಹಂಗಿರ್ಬೇಕಾದ್ರೆ ಯಾರೋ ಎಲ್ಲೋ ಒಂದು ಕಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ನೀವು ಹೇಗೆ ನಿಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತೀರಾ? ಇದು ಸಾಧ್ಯವಿದೆಯಾ? ನನಗೆ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾರೆ, ದಯವಿಟ್ಟು ನೀವು ವಿಷಯಗಳ ಬಗ್ಗೆ ಮಾತಾಡ್ತೀರಾ, ಪರಿಹಾರ ಕೊಡಲ್ಲ ಅಂತ. ಪರಿಹಾರ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ನಿಮಗೆ ಮುಕ್ತವಾಗಿ ಹೇಳ್ತೀನಿ, 50, 30, 20 ಈ ಮೂರು ಭಾಗವನ್ನು ನಾನು ವಿಭಜನೆ ಮಾಡ್ಕೊಂಡಿದ್ದೀನಿ. ಇದು ನಾನು ಮಾಡ್ಕೊಂಡಿದ್ದಲ್ಲ, ನನ್ನ ಗುರುಗಳು ಹೇಳ್ಕೊಟ್ಟಿದ್ದು. 50% ಕೆಲವೊಂದು ಸಾಮಾನ್ಯ ಜ್ಞಾನವನ್ನು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ಸತ್ಸಂಗ ಪ್ರವಚನ ಮಾಡಿದ್ರೆ ಅವ್ರಿಗೆಲ್ಲ ವಿಷಯಗಳನ್ನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನೀವು ನೋಡ್ತಾ ಇರೋದು ಕೂಡ ಈ 50% ಇರುವಂಥದ್ದು. 30% ಈ ಹೇಳದೇ ಇರುವಂಥ ವಿಷಯಗಳನ್ನು ನೇರವಾಗಿ ಯಾರು ಬಂದು ಭೇಟಿ ಮಾಡ್ತಾರೋ ಅವರ ಪೂರ್ವಾಪರ ಹಿನ್ನೆಲೆಯನ್ನು ತಿಳಿದು ಅವರ ಸಮಸ್ಯೆಗೆ ಮೊದಲು ಮೂಲ ಹುಡುಕಿ ನಂತರ ಮಾರ್ಗದರ್ಶನ ಪರಿಹಾರಗಳನ್ನು ಕೊಡ್ತೀನಿ. ಇನ್ನು 30% ನೇರವಾಗಿ ಬಂದವರು, ಇನ್ನು 20% ಯಾರು ನನ್ನ ಕ್ಲಾಸ್ಗಳಿಗೆ ಬರ್ತಾರೆ, ಆನ್ಲೈನ್ ಅಥವಾ ಆಫ್ಲೈನ್ ಮಾಡೋ ಕ್ಲಾಸ್ಗಳಿಗೆ, ಅವ್ರಿಗೆ ವಿಶೇಷವಾಗಿ ಕೆಲವೊಂದು ರಹಸ್ಯಗಳನ್ನು ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿ, ಕೆಲವೊಂದು ಉಪಾಯಗಳು, ಈ ರೀತಿ ಪಂಚಭೂತಗಳ ಥರ ಎಲ್ಲವನ್ನ 20% ಹೇಳ್ಕೊಡ್ತೀನಿ. ಆಗಿರೋದ್ರಿಂದ ಪರಿಹಾರಗಳನ್ನು ನಾನು ಸೋಷಲ್ ಮೀಡಿಯಾದಲ್ಲಿ ಕೊಡೋದಕ್ಕಾಗೋದಿಲ್ಲ. ಒಬ್ಬ ಡಾಕ್ಟ್ರು ಹಾರ್ಟ್ ಆಪ್ರೇಷನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರ ಸೋಷಿಯಲ್ ಮೀಡಿಯಾದಲ್ಲಿ ಇಂಟರ್ವ್ಯೂ ಮಾಡಿದಾಗ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಯಾವುದನ್ನು ಎಲ್ಲಿ ಹೇಳಬೇಕು, ಹೇಗೆ ಹೇಳಬೇಕು, ಎಷ್ಟು ಹೇಳಬೇಕು, ಯಾವಾಗ ಹೇಳಬೇಕು, ಇದೆಲ್ಲವೂ ಮನುಷ್ಯನಿಗೆ ಅರಿವಿರಬೇಕು. ಎಲ್ಲಂದರಲ್ಲಿ ಎಲ್ಬಿಲ್ದ ನಾಲ್ಗೆನ ಎಲ್ಲ ಕಡೆ ಹರಿಯೋದಕ್ಕೆ ಖಂಡಿತವಾಗ್ಲೂ ಬಿಡಬಾರ್ದು. ಬಹಳ ಬಹಳ ಅಪಾಯಕಾರಿ. ಆ ಒಂದು ಪರಿಹಾರ ಹೇಳಿದ್ರೆ ಒಬ್ರಿಗೋ ಇಬ್ರಿಗೋ ಅನ್ವಯ ಆಗ್ಬೋದು. ಎಲ್ಲರೂ ಏನಾದರೂ ಫಾಲೋ ಮಾಡಿಬಿಟ್ರೆ ಚಿತ್ರ ವಿಚಿತ್ರವಾದಂತಹ ಸಮಸ್ಯೆಗಳು ಉದ್ಭವ ಆಗ್ತವೆ. ಆದ್ದರಿಂದ ಎಲ್ಲರಿಗೂ ಹೇಳೋವಂಥ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಆ ಥರ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದ ಮೇಲೇ ಮುಂದಿನ ಹೆಜ್ಜೆ. ಸಮಸ್ಯೆಗೆ ಮೂಲ ಹುಡುಕ್ದೇನೆ ಪರಿಹಾರ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಸಾಕಷ್ಟು ಜನ ಆನ್ಲೈನಲ್ಲೇ ದುಡ್ಡು ಹಾಕ್ತೀನಿ ನನಗೆ ಹೇಳ್ಬಿಡಿ ಅಂತಾರೆ. ಖಂಡಿತವಾಗ್ಲೂ ನಾನು ಆ ರೀತಿ ಮಾಡೋದಿಲ್ಲ. Only direct meet. ನೀವು ಕಾಲ್ ಮಾಡೋದಕ್ಕಿಂತ ವಾಟ್ಸಪ್ಪಲ್ಲಿ ನನಗೆ ಒಂದು ಮೆಸೇಜ್ ಹಾಕ್ಬಿಡಿ, I need appointment ಅಂತ. ನಾನು ನಿಮಗೆ ಡೀಟೇಲನ್ನು ಕಳಿಸ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ. ದಯವಿಟ್ಟು ಕರೆ ಮಾಡಬೇಡಿ. ದಿನಕ್ಕೆ 300-400 ಮಿಸ್ ಕಾಲ್ ಬರ್ತದೆ, ಎಲ್ಲವನ್ನು ಅಟೆಂಡ್ ಮಾಡೋದಕ್ಕೆ ಸಾಧ್ಯವಿಲ್ಲ, ನಿಮಗೂ ಬೇಸರ. ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ರೆ ಖಂಡಿತವಾಗ್ಲೂ ನಾನೇ ನಿಮಗೆ ಖುದ್ದಾಗಿ ರಿಪ್ಲೈ ಮಾಡ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.